ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma, physiotherapist, dietitian, yoga guru, numerology and ಜ್ಯೋತಿಷ್ಯ ತಜ್ಞರು ಡಾಕ್ಟರ್ ಕೆ ವಿ ಮಹಾದೇವ್. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಒಂದು ಶುಭ ವಿವಾಹವನ್ನು ಮಾಡಬೇಕು ಅಂದರೆ ಒಂದು ಮನೆ ಕಟ್ಟಿ ನೋಡು ಅಥವಾ ಮದುವೆ ಮಾಡಿ ನೋಡು ಅನ್ನುವಂತಹ ಒಂದು ನಾಡುಬುಡಿ ಏನಿದೆ, ಇದು ಅತಿ ಸುಲಭವಲ್ಲ, ಇದು ತುಂಬ ಕಷ್ಟಕರವಾದದ್ದು. ಹಾಗಾಗಿ ಒಂದು ಮದುವೆ ಜೀವನದಲ್ಲಿ ಬಹಳ ಮುಖ್ಯವಾದಂತಹ ಒಂದು ಹೆಜ್ಜೆ. ಈ ಒಂದು ಮದುವೆಯನ್ನು ಮಾಡಬೇಕಾದ್ರೆ ಹಲವಾರು ಜ್ಯೋತಿಷ್ಯ ಸಂಬಂಧಪಟ್ಟಂತೆ, ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾವು ತಿಳ್ಕೋಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಕಾಲತ್ರ ದೋಷ, ಕುಜ ದೋಷ, ಶಾಯನ ದೋಷ, ರಜ್ಜು ದೋಷ, ಹಾಗೆ ಕಾಳಸರ್ಪ ದೋಷ. ನಾನು ಆಲ್ರೆಡಿ ನಿಮಗೆ ಮೂರು ವಿಡಿಯೋಗಳನ್ನು ಸಮರ್ಪಣೆ ಮಾಡಿದ್ದೀನಿ, ಜನರ ನಾಲೆಡ್ಜ್ಗೋಸ್ಕರ, ಜನರ ತಿಳುವಳಿಕೆಗೋಸ್ಕರ, ಸಮಾಜ ಸೇವೆಗೋಸ್ಕರ. ಸೊ ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಅಥವಾ ಮಾನಸಿಕ ದೈಹಿಕ ಸಮಸ್ಯೆಗಳಿದ್ದರೆ ತಾವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ contact number double nine four five one two three one two six, Thyagarajanagar, Bengaluru. ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ಹೀಗೆ ಮಾಡೋದ್ರಿಂದ ನಾವು ಮುಂದೆ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗ್ತದೆ. Because ಬೇಡದ ವಿಡಿಯೋಗಳನ್ನು ಬೇಕಾದಷ್ಟು ನೋಡ್ತೀರಿ, ಇದರಿಂದ ಸೊಸೈಟಿ ಹಾಳಾಗೋಗಿದೆ, ಜನ ಹಾಳಾಗೋಗಿದ್ದಾರೆ. ಹಾಗಾಗಿ ನಾವು ಸಂಸ್ಕಾರವನ್ನು ಬಿಟ್ಟು ಬದುಕಬಾರ್ದು. ಸೊ ಶಾಸ್ತ್ರಗಳನ್ನು ತಿಳಿಬೇಕು, ಸುಸಂಸ್ಕೃತರಾಗಿ ಬದುಕಬೇಕು ಅನ್ನೋದೇ ನನ್ನ ಆಸೆ. ಈ ಕೆಟ್ಟೋಗಿರುವಂತಹ, ಕೊಳತೆ ನಾರ್ತಿರುವಂತಹ ಈ ಸಮಾಜವನ್ನು ಆದಷ್ಟು ನಮ್ಮ ಕೈಲಾದಂತಹದ್ದನ್ನು ಒಂದು ಸೇವೆಯನ್ನು ಕೊಟ್ಟು ಈ ಕೊಳತು ನಾರ್ತಾ ಇರುವಂತಹ ಈ ಸಮಾಜವನ್ನು ಒಂದು ಸುಸ್ಥಿತಿ, ಒಂದು ಸಂಸ್ಕಾರ ಕೊಡುವಂತಹ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಜ್ಞಾನ ಅರ್ಜನೆ ಆಗಬೇಕು, ಜ್ಞಾನ ಸಿಗಬೇಕು ಅನ್ನುವ ಕಾರಣಕ್ಕೋಸ್ಕರ ಈ ವಿಡಿಯೋಗಳನ್ನು ಕಷ್ಟಪಟ್ಟು ಮಾಡ್ತಿರ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಒತ್ತಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆಲ್ಲ ಈ ವಿಡಿಯೋಗಳನ್ನು ಶೇರ್ ಮಾಡೋದನ್ನು ಮರಿಬೇಡಿ.
ಸೊ ಈ ದಿನ ಒಂದು ಮದುವೆ ಅನ್ನುವಂತಹದ್ದು, ಇದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ಕೊಂಡು ಹೇಳ್ತಾ ಇದ್ದೀನಿ ನಾನು, ನಾನು ಯಾವುದು ಸೃಷ್ಟಿ ಮಾಡಿ ಹೇಳ್ತಿಲ್ಲ. ಈ ಮದುವೆ ಅನ್ನುವಂತಹದ್ದು ಫಲಪ್ರದವಾಗಬೇಕಾದರೆ ಕನಿಷ್ಠ ಹದಿನೆಂಟು ಗುಣಗಳನ್ನು ಹೊಂದಿರಬೇಕು ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತದೆ. ಅದರಲ್ಲಿ ಈ ಕನ್ಯೆ ಮತ್ತು ವರನ ಜಾತಕ ಹೊಂದಾಣಿಕೆ ಮಾಡುವಾಗ ಗಣಕೂಟದ ಜೊತೆಗೆ ಉಳಿದ ಗುಣಗಳನ್ನು ನಾವು ಗಮನಿಸಬೇಕಾಗ ಗಮನಿಸಬೇಕಾಗ್ತದೆ. ನಾವು ನೀವು ಎಲ್ಲರೂ ಮೂವತ್ತಾರು ಗುಣಗಳು ಬರ್ತದೆ ಒಟ್ಟು. ವಧುವರರ ಜ್ಯೋತಿಷ್ಯ ಕುಂಡಲಿ ನಾವು ಪರಿಶೀಲನೆ ಮಾಡಿದಾಗ ಮೂವತ್ತಾರು ಗುಣಗಳು ಬರಬೇಕು. ಆಗ ಮಾತ್ರ ಆ ಒಂದು ಶುಭ ಕಾರ್ಯ, ಶುಭ ಸಮಾರಂಭ, ಒಂದು ಮದುವೆಗೆ ಅದು ಯೋಗ್ಯ. ಅಟ್ಲೀಸ್ಟ್ ಕನಿಷ್ಠ ಹದಿನೆಂಟು ಗುಣಗಳಾದ್ರೂ ಹೊಂದಿರಬೇಕು. ಅದಕ್ಕಿಂತ ಮುಂಚಿತವಾಗಿ ಈ ವಧುವರವರಿಗೆ ಯಾವುದಾದರೂ ದೋಷಗಳಿದೆಯಾ, ಅದು ಕಾಳಸರ್ಪ ದೋಷ ಇದೆಯಾ, ಅಥವಾ ಸಾಯಸ ದೋಷ ಇದೆಯಾ, ಅಥವಾ ರಜ್ಜು ದೋಷ ಇದೆಯಾ, ಕುಜ ದೋಷ ಇದೆಯಾ, ಕಲತ್ರ ದೋಷ ಇದೆಯಾ, ಇವುಗಳನ್ನು ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರಗಳನ್ನು ಕಂಡುಕೊಂಡು ಆನಂತರ ಮುಂದಿನ ಹೆಜ್ಜೆ ಇಡಬೇಕು. ಅದರಲ್ಲಿ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೂರು ಗಣಗಳಿವೆ. ಮೊದಲನೇದು ಬಂದು ದೇವಗಣ. ವಧು ವರರ ಗಣಗಳು, ಒಂದು ಹುಡುಗ ಮತ್ತು ಒಂದು ಹುಡುಗಿಗೆ ಗಣಗಳು, ಮೂರು ಗಣಗಳಿರ್ತದೆ. ಯಾವುದೇ ಒಬ್ಬ ಮನುಷ್ಯನಿಗೆ ಮೂರು ಗಣಗಳಿರ್ತದೆ. ಒಂದು ದೇವಗಣ, ಮತ್ತೊಂದು ಮನುಷ್ಯಗಣ, ಮತ್ತೊಂದು ರಾಕ್ಷಸ ಗಣಗಳು ಅಂತೇಳಿ. ಈಗ ಈ ದೇವಗಣದ ಬಗ್ಗೆ ತಿಳ್ಕೊಂಬಿಡೋಣ. ಹೆಸರೇ ಹೇಳುವಂತೆ ದೈವಿಕ ಗುಣಗಳನ್ನು ಇವರು ಹೊಂದಿರ್ತಾರೆ. ಯಾರಲ್ಲಿ ದೇವಗಣಕ್ಕೆ ಸೇರಿದವರಾಗಿರ್ತಾರೆ ಅವರ ಕುಂಡಲಿ ಪರೀಕ್ಷೆ ಮಾಡಿದಾಗ, ಅವರ ಜ್ಯೋತಿಷ್ಯವನ್ನು ನಾವು ಪರೀಕ್ಷೆ ಮಾಡಿದಾಗ, ಅದನ್ನು ಪರಿಶೀಲನೆ ಮಾಡಿದಾಗ, ಅವರು ಹುಟ್ಟಿದಂತಹ ಟೈಮ್ನಲ್ಲಿ ಯಾವ ನಕ್ಷತ್ರ, ಯಾವ ಚರಣದಲ್ಲಿ ಮೊದಲನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ ಬರ್ತದೆ. ಈ ಚರಣಗಳಲ್ಲಿ ಅವರ ರಾಶಿಗೆ ನಾವು ಇದೆಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಕೆಲವರಲ್ಲಿ ಈ ಮೂರು ಗಣಗಳು ಬರ್ತದೆ, ದೇವಗಣ, ರಾಕ್ಷಸ ಗಣ ಮತ್ತು ಸೊ ಮನುಷ್ಯಗಣ ಅಂತೇಳಿ. ಈಗ ನಾವು ದೇವಗಣದ ಬಗ್ಗೆ ತಿಳ್ಕೊಳ್ಳೋಣ. ಈ ಯಾರಿಗೆ ಈ ದೇವಗಣಗಳಿರ್ ದೇವಗಣದಿಂದ ಕೂಡಿರ್ತಾರೋ, ದೇವಗಣದಲ್ಲಿ ಹುಟ್ಟಿರ್ತಾರೋ, ಇವರಲ್ಲಿ ಒಂದು ದೈವಿಕ ಗುಣಗಳು ಇರ್ತದೆ. ಅವರು ಸುಸಂಸ್ಕೃತರು, ಸಂಸ್ಕಾರವಂತರು, ಜ್ಞಾನಿಗಳು, ಯೋಗಿಗಳು ಆಗಿರ್ತಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡುವ ಗುಣಗಳನ್ನು ಇವರು ಹೊಂದಿರ್ತಾರೆ. ಬೇರೆಯವರಿಂದ ಏನು ನಿರೀಕ್ಷೆ ಮಾಡೋದಿಲ್ಲ, ಎಕ್ಸ್ಪೆಕ್ಟ್ ಮಾಡ್ದೇ ಒಂದು ಸಹಾಯ ಮಾಡುವಂತಹ ಉದಾರ ಗುಣ ಇವರಲ್ಲಿ ಇರ್ತದೆ.
ಬೇರೆಯವರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುತ್ತಾರೆ. ಯಾರು ದೇವಗಣ ಹೊಂದಿರ್ತಾರೋ ಈ ದೇವಗಣದಲ್ಲಿ ಇಂತಹ ಅದ್ಭುತವಾದಂತಹ ಗುಣಗಳಿರ್ತದೆ. ಉತ್ತಮ ಮಾರ್ಗದರ್ಶನವನ್ನು ನೀಡುತ್ತಾರೆ. ಬೇಡದ ವಿಷಯಗಳಿಗೆ ತಲೆ ಹಾಕುವುದಿಲ್ಲ. ನೋಡಿ, ಇವರು ಅನ್ನೆಸೆಸರ್ಲಿ ಬೇರೆಯವರ ಲೈಫ್ನಲ್ಲಿ ಇವರು ಮೂಗು ತೋರಿಸೋದಿಲ್ಲ, ತೊಂದರೆ ಕೊಡೋದಿಲ್ಲ. ಮೋಸ, ದಗ, ವಂಚನೆ, ಅನ್ಯಾಯ, ಈ ಥರದ್ದು ದಗ, ಲಂಚಕೊರತನ ಈ ಥರವದನ್ನು ಮಾಡುವುದಿಲ್ಲ ದೇವಗಣ ಇರುವಂತಹವರು. ದೇವಗಣ ಇದೆ, ಕೆಲವರು ಈ ಥರ ಎಲ್ಲ ಮಾಡ್ತಾರಲ್ಲ ಅನ್ನೋದು ನಿಮ್ಮ ಕ್ವಶನ್ ಆದರೆ ಅದು ಹುಟ್ಟಿನ ಗುಣ ಅಲ್ಲ, ಅವರು ಬೆಳೀತಾ ಇರುವಂತಹ ಈ ಎನ್ವಿರಾನ್ಮೆಂಟು, ಅವ್ರ ಜೊತೆಲಿರುವಂತಹ ಸಹವಾಸ ದೋಷದಿಂದ ಬಂದಿರ್ತದೆ. ಅದು ತುಂಬ ಕಡಿಮೆ. ಮತ್ತು ಮೃದುವಾಗಿ ಮಾತನಾಡುವಂತಹ ಸ್ವಭಾವ, ಉದಾರ ಗುಣಗಳನ್ನು ಹೊಂದಿರ್ತಾರೆ. ಹಾಗಿದ್ರೆ ಈ ದೇವಗಣಗಳಿಗೆ ಯಾರ್ಯಾರು ಬರ್ತಾರೆ, ಯಾವ್ಯಾವ ನಕ್ಷತ್ರಗಳು ಬರ್ತದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಅಶ್ವಿನಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಹಸ್ತ ನಕ್ಷತ್ರ, ಸ್ವಾತಿ, ಅನುರಾಧ, ಶ್ರವಣ, ಶ್ರಾವಣ ಶ್ರಾವಣ ನಕ್ಷತ್ರ, ರೇವತಿ ನಕ್ಷತ್ರ. ಈ ಇಷ್ಟು ನಕ್ಷತ್ರದಲ್ಲಿ ಹುಟ್ಟಿದವರು ದೇವಗಣವನ್ನು ಹೊಂದಿರ್ತಾರೆ. ಸೊ ದೇವಗಣ ಅಂದರೆ ಏನು, ದೇವಗಣದಲ್ಲಿ ಯಾವ್ಯಾವ ನಕ್ಷತ್ರದಲ್ಲಿ ಹುಟ್ಟಿದವರು ದೇವಗಣಕ್ಕೆ ಬರ್ತಾರೆ, ಈ ದೇವಗಣದಲ್ಲಿ ಹುಟ್ಟಿದವರ ಗುಣ ಲಕ್ಷಣಗಳು ಹೇಗಿರ್ತದೆ ಅನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ರಾಕ್ಷಸ ಗಣಗಳು ಅಂದರೆ ಏನು, ರಾಕ್ಷಸ ಗಣಕ್ಕೆ ಸೇರಿದವರ ಅವರ ಆ್ಯಟಿಟ್ಯೂಡು, ಬಿಹೇವಿಯರ್ಸು ಹೇಗಿರ್ತದೆ, ಅವರ ಮೈಂಡ್ಸೆಟ್ ಹೇಗಿರ್ತದೆ, ಸೊ ಇದನ್ನು ಪರಿಶೀಲನೆ ಮಾಡೋಣ. ಆನಂತರ ಮುಂದಿನದನ್ನು ನಾನು ಸವಿಸ್ತಾರವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಒಂದು ಮದುವೆ ಫಲಪ್ರದವಾಗಬೇಕಾದರೆ ಕನಿಷ್ಠ ಹದಿನೆಂಟು ಗುಣಗಳನ್ನು ಹೊಂದಿರಬೇಕು. ಒಟ್ಟು ಮೂವತ್ತಾರು ಗುಣಗಳಲ್ಲಿ ಮೂವತ್ತಾರಕ್ಕೆ ಮೂವತ್ತಾರು ಬಂದರೆ ಸರ್ವಶ್ರೇಷ್ಠ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತದೆ. ಸೊ ಸರ್ವರಿಗೂ ಶುಭವಾಗಲಿ. ದಯಮಾಡಿ ಮುಂದಿನ ವಿಡಿಯೋವನ್ನು ನೋಡಿ. ಈ ಒಂದು ರಾಕ್ಷಸ ಗಣದವರ ಗುಣ, ನಡತೆ, ಅವರ ಆ್ಯಟಿಟ್ಯೂಡು, ಬಿಹೇವಿಯರ್ಸು, ಅವರ ಮೈಂಡ್ಸೆಟ್ಟು, ಅವರ ಸೈಕಾಲಜಿ ಹೇಗಿರುತ್ತೆ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಸೊ ಸರ್ವಜನೋ ಸುಖಿನೋ ಭವಂತು.